ನಮ್ಮ ತುಳುನಾಡು ಪರಶುರಾಮ ಸೃಷ್ಟಿಡ್ ಸತ್ಯ ಕಮ್ಮಿ ಆತನು, ಮಾನವೇರ್ಡ ಸತ್ಯ ಇಜ್ಜಿ.
ಪಂಡ ಆರು ದೈವ ಚಾಕ್ರಿ ಮಲ್ಪನಾರು ಪರಶುರಾಮ ಸೃಷ್ಟಿ ಪನ್ಪಿನಂಚಿನ ಪ್ರಸ್ತಾಪ ಇರ್ನ ಬತ್ತಂಡೆ ಐತ ಬಗ್ಗೆ ನನ್ನ ಪ್ರಶ್ನೆ.
ಅತ್ತೆ ತುಲೆ ತುಳುನಾಡು ಪರಶುರಾಮ ಸೃಷ್ಟಿ ಅತ್ತೆ ಬೆಮ್ಮೆರ ಸೃಷ್ಟಿ ದಾಯಗಂದಿಕೆಂಡ
ಅವು ಮತ್ತು ಅಕ್ಷರಶಃ ಎನ್ನ ದೃಷ್ಟಿ ತಪ್ಪು ಅನ್ಪೆ.
ದೈವಾರಾಧನೆ ಪನ್ಪು ನಾವು ಇರೆಗ್ ಇರೆಗ್ ಜ್ಯೋತಿಷ್ಯರು ದರ್ಶನದಕಲು ಕಟ್ಟಿನೇ ಮೂಡು ಪಂಡು ನೀನು ಕೊನಪು ನಾವು ಅತ್ತು ಸಮ್ಮಲೆ ತೋಜಾಯಿ ನೀನು, ಅಜ್ಜೆ ತೋಜಾಯಿ ನೀನು, ಸಿದ್ದಮ್ಮೆ ತೋಜಾಯಿ ನೀನು, ಹಿರಿಯಾಯಿ ತೋಜಾಯಿ ನೀನು, ಮುಂದುವರೆಸೊಂದು ಬೋಪು ನಾವು ದೈವಾರಾಧನೆ. ಭೂಮಿ ಉಂತುದೊಂಜಿ ಅಪ್ಪನ ಕೊರ್ಕ ಬನ್ನಾಗ ಇಂಟರ್ಲಾಕ್ ಉಂಡು ಭೂಮಿ ಹುಟ್ಟುಜಿ ಇನಿ ಅಂಗಂದಿಷ್ಟಿ ಭಾರತ ಮಿತ್ತ ಆಕಾಶಕ್ಕೂ ಸೂರ್ಯಚಂದ್ರನ್ ತೂದೊಂಜಿ ಅಪ್ಪನ ಕೊರ್ಕ ಬನ್ನಾಗ ಇರ ದೊಂಪ ತಲಿಪುಂಡು.
ನಮ್ಮ ತುಳುನಾಡು ಪರಶುರಾಮ ಸೃಷ್ಟಿಡ್ ಸತ್ಯ ಕಮ್ಮಿ ಆತನು, ಮಾನವೇರ್ಡ ಸತ್ಯ ಇಜ್ಜಿ. ದಯಪಂಡ ಕೆಲವು ಇತ್ತೆ ನೇಮಗಟ್ಟುನ ನರ್ತಕಿಯರಾವಾಡು ಅತ್ತು ದರಿಪು ಮಾನಿನ ಕುಲಾಡು ಅಕುಲು ಸತ್ಯ ಪಾತೆರು. ಏನ್ ಮಾತೆರೆಗ್ಲ ಪಂಡ್ರೆ ಆಪುಜಿ. ಎಂಕುಲು ತೂಯಿನ ಮಟ್ಟು ಕೆಲವೇ ಒಂಜಿ ಕೆಲವು ಕಡೆ ಅಲ್ಪ ಸುಳ್ಳು ಆಪಿನೇಟ ಹತ್ರ ದೈವದ ಕಲೆ ಕಾರ್ಣಿಕ ದೆಂಗಾದಿ ಲೆಕ್ಕ ಆಪುಂಡು, ಅವು ತಂಡುಡು ಉಂತುಂಡು ಅಲ್ಪ. ಅಂಚ ಅದು ಪುನಗ ಮಾತೆರ್ಲ ನನಮಿತ್ತಗಾಂಡಲ ಆ ಹೂವೇ ಯಾರನ್ನೆಲ್ಲ ಮೋಣೆ ತೂದು ಬಾತೆರೆ ಬಲ್ಲಿ, ದುಡ್ಡು ದಂಚಿ ತೂದು ಬಾತೆರೆ ಬಲ್ಲಿ, ದೈವದ ಎಂಚಿನ ವಾಸ್ತವ ಉಂಡ, ಎಂಚಿನ ಕಟ್ಲೆ ಉಂಡ, ಸತ್ಯ ಸಂಗತಿ ನುಡಿದು ಸತ್ಯನೇ ಪಾತೆರೋಡು ಬಂದ ಈ ಪೊರ್ತುಗೆ ಏನು ಪನ್ಪಿ.
ಹಿರಿಯರು ಕೆಬಿಕೊರಡು ಈರು ದೈವದ ಚಾಕಿರಿ ಮನ್ಪೋರಾತನ ಕುಟುಂಬ ಸಂಬಂಧಲಾದ್ರು ಇಪ್ಪರೆ ಅವು ಮನ್ಪುನಾರಾದು ಇಪ್ಪರೆ ಅವು ಅಧ್ಯಕ್ಷರು ಈರು ಸುರುಕು ತೆರಿಯೋಡಾಯ್ನೆ ತುಳುನಾಡು ಪರಶುರಾಮ ಸೃಷ್ಟಿ ಅತ್ತು ಪನ್ಪುಣೆ ನೀರು ತೆರಿಯೋಡಾಯ್ನೆ. ಈರು ಪರಶುರಾಮನ ಪುದರ್ನ ದೆಪ್ಪೆರ ಬಲ್ಲಿ ಪರಶುರಾಮಿ ಗೌರವದ ಸೊತ್ತು ಒಂಜಿ ಯುಗೋಕೆ ಪುದರ್ದೀತನಂಚಿನ ಒಂಜಿ ನಂಬಿಕೆದ ಸೊತ್ತು ಪರಶುರಾಮಿ ಗೌರವದ ಸೊತ್ತು ಹಾಲತ್ತೆ. ತುಳುನಾಡು ಏಪಲ ಬೆಮ್ಮೆರ್ನ ಸುತ್ಯ ದೀಪುನೆ, ಬೆಮ್ಮೆರಿನ ನೆನವಾರಿಗೆ ಮನ್ಪುನೆ, ಪ್ರತಿ ಒಂಜಿರ್ಲ ತುಳುನಾಡು ಒಂಜಿ ಬೆಮ್ಮೆರ ಸೃಷ್ಟಿ ಪನ್ಪುನವಲ ನಿಕ್ಲೆ ಗೊತ್ತುಂಡು. ಮಿತ್ತ ಮೇಗಿರಿ ಕತೆಲ ಗೊತ್ತುಪ್ಪರು ಮಿತ್ತ ಸು ಭೂಮಿ ಸೂರ್ಯಚಂದ್ರ ಉಂಡಾನಗ ಭೂಮಿ ಉಂಡಾಂಡು ಏಡು ಕಡನಲ್ತು ಬೆಮ್ಮೆರು ಉಂಡಾಯಿರು ಪನ್ಪುನ ಸತ್ಯ ಸಂದಿಡು ಬತ್ತನಿರ್ದಾದು ಐನ ಒಟ್ಟಿಗೆನೇ ನಮ್ಮ ದೈವಾರಾಧನಾ ಲೋಕೋಡಿತ್ತನಿರ್ದಾದು ನಮ್ಮ ತುಳುನಾಡು ದೈವೋಲೇನೇ ನಮ್ಮ ನಮ್ಮ ಎಂಚಿನಲ ಪೆದ್ದಿ ಅಪ್ಪೆಲ ಈ ಸಾಂಕಿ ಸಮ್ಮಲೆಲ ಬೇತೆ ಬಲತ ಸಿರಿಮಿರೆ ಕೊರತು ಸಾಂಕಿ ಸಮ್ಮಲೆ ಈ ಪನ್ಪುನಂಚಿನ ದೈವಾರಾಧನೆ ನಂಗೆ ನನೊಂಜಿ ಲೋಕೋನೇ ಇಜ್ಜಿ ದೈವನೇ ಪ್ರಧಾನ ಆಯ್ನಿರ್ದಾದು. ದುಂಬುದ ದಿನ ವಾ ಬೇಲೆಗಳ ಇರೆಗೆ ಬೆಮ್ಮೆರ ಸುತ್ಯ ದೀವಂದೆ ತುಳುನಾಡು ವಾ ಬೇಲೆಲ ಆತನ ಇತಿಹಾಸ ಇಜ್ಜಿ. ಪ್ರತಿ ಒಂಜಿ ವಿಷಯಲ ಇರೆಗ್ ಇನಿ ಒಂಜಿ ದೈವದ ಕೊಡಿಯಡಿಟ್ಲ ಇನಿ ನಮ್ಮ ತೂಪ ಇನಿ ಮುನ್ ಮಂಡಲ ಪಾರ್ದು ಐನಮಿತ್ತು ಇರೆ ಪಾರ್ದು ಐನಮಿತ್ತು ಬಾರ್ ಪಾರ್ದು ಐನಮಿತ್ತು ಅರಿ ಪಾರ್ದು ಐನಮಿತ್ತು ಇರೆಗೊಂಜಿ ಪುರ್ಪದೀದು ಐನಮಿತ್ತು ಇರೆಗು ಒಂಜಿ ತಾರಾಯಿ ಬಚ್ಚಿರೆ ಬಜ್ಜೈ ಮಾತ ದೀದು ಐನಮಿತ್ತು ಒಂಜಿ ಬಲಿಮುಖರಿಗೆ ದೀದು ಬಲಿಮುಖರಿಗೆ ಬಲಿದೀಪ ಬಲಿತ ವಿಲಯ ಚರ್ವದೀಪ ಚರ್ವದವಲ ಇರೆಗೆ ಬೆತೆ ಬೆತೆ ನಮ್ಮನೆದ ಮೂಜಿ ನಮ್ಮನೆದ ಪುರ್ಪ ಕುತ್ತುಬ ಐದುಕ ನೆಯ್ಯಿ ಪೇರು ಕುರ್ದಿ ನಮ್ಮ ದುನ್ನೀರು ದೀಪ ಅವು ದಾಯಕ ದೀಪ ಅಂದ್ಮಂಡ ಬಲೀಂದ್ರನ ನೆನತನಂಚಿನ ವಿಚಾರ ತುಳುನಾಡು ಎಂಚಿನತ್ತನ್ಲ ತುಳುನಾಡು ಆರಾಧನೆ ಎಂದು ಕೇಂಡ ಪ್ರಧಾನ ದೈವ ಅಲ್ಲ ಸೃಷ್ಟಿಲ ಅಂದು ಧರ್ಮಲ ಅಂದ ಐರ್ದಾದ ನನ್ನ ದುಂಬುಗು ನಮ್ಮ ಆ ವಿಚಾರ ಒಂದು ತೆಪ್ಪನ ಬಡ್ಚಿ ಪರಶುರಾಮನ್ ನಮ್ಮ ವಿಚಾರ ಈ ಮನೆಕ್ ತೆತ್ತೊನ್ನ ಬಡ್ಚಿ ಬೆಮ್ಮೇರೆ ಎಂಚಿನ ಪನ್ಪುಣೆನ್ ತಿರುಪದಂತೋನಕ ಬೆಮ್ಮೇರೆ ನಾನೇ ಪುದರ್ನ ನಮ್ಮ ಲೆಪ್ಪೊಡು ಲೆತ್ತದ ಹಿರಿಯಾಕಲ್ಲ ಲೆತ್ತದಿರಿ ಶಬ್ದೋಡು ಸಮೇತ ಇರೆಗೊಂಜಿ ಗೌರವತ ಪಾತ್ರ ನಮ್ಮ ಇಲ್ಲಲ್ಲ ಅಮ್ಮೇರು ನೇಲಮ್ಮೇರು ಸಿದ್ದಮೇರು ಬೆಮ್ಮೇರು ಪನ್ಪುಣಂಚಿನ ಈ ಈ ಶಬ್ದ ನಮ್ಮ ಹಿರಿಯಾಕಲ್ ತೀತಿರ ಐರ್ದಾದ ಒಂಜಿ ಕಾರಣ ಇನಿ ಅವು ಇತ್ತನ ಇನಿ ಮುಪ್ಪತ್ತೈದು ವರ್ಷೋಡು ಇನಿ ದಾನಯಾತನಂದ ಕೇಂಡ ಹಲವು ಜಾಗೆಲಿಡು ಮಾತ ದೈವ ಮೌನಗು ಶರಣಾತನೆ ಏನನ್ನು ತಮ್ಮನ್ನ ಶೆಟ್ಟಿಯಿಂದ ಲೆಪ್ಪುನಲ್ಪ ತಮ್ಮನ್ನ ಶೆಟ್ಟಿನ ಅಶೋಕೆರೆ ಅಂದ್ ಪಿರವರ್ ಲೆತ್ತ ನಾನು ಓಕೋನೆ ರಾಪುಜಿ ಇನಿ ದೈವದ ಪುದರಿನಿ ಮಲರಾಯ ಪೋದು ಇನಿ ಮಲರಾಯ ಆತನು ಜುಮಾದಿ ಪೋದು ಧೂಮಾವತಿ ಆತನು ಸಿರಿಕುಲು ಪೋದು ಸಪ್ತಾಂಗಿರ ಆತರಿ ಆತನ ಕುಂಭಗಂಟಿನಿ ಆತನು ರಕ್ತ ಲೆಕ್ಕೆಸಿರಿ ರಕ್ತೇಶ್ವರಿ ಆತನ ಊರ್ದ ಪುದರ್ ಕೇಂಡ ಉಲ್ಲಾ ಬೆತೆ ಬೆತೆ ಪುದರಾತನು ತುಳುನಾಡು ಮುಪ್ಪ ವರ್ಷೋಡಿರೆಗ್ ಪೊರಿಮಂತದ ಪೊರಿಮಂತದ ಇರೆಗ್ ದೈವಗು ಬಲಿಬ ಬಾರ್ನೆ ಕೊರ್ಪುಣಂಚುನೊಂಜಿ ಸಮಯ ಕರಿ ನಿರ್ದು ಬುಕ್ಕ ಇನಿ ತುಳುನಾಡದ ದೈವಾರಾಧನೆ ಓಲ್ಲ ಕಲ್ಲು ಬಾರ್ದ ಪೊರಿ ತಿಂತನ ದೈವಲು ಕಲ್ಲು ಬಾರದ ಪೊರಿ ಬಾರ್ನೆ ತಿಂತನ ತಂದೆ ಒಂಜೇ ಒಂಜಿ ದಿನ ಕಲ್ಲು ಬಾರಿ ಜನ್ನ ಬಾರ್ನೇನು ದೈವಲು ಪೋತುಜ ಇನಿ ಪೋತುಜ ಇನಿ ಎಲಬಾಲಿ ಬಲಬಾಲಿ ದೂತರೆ ಕೊರ್ಪುಣಂಚಿನ ಜಾಗೆಡ್ಲ ಇನಿ ಟೈಸನ್ ಬಾಯ್ಲರ್ನ ಕೊರ್ಪುಣ ಸ್ಥಿತಿ ನಿರ್ಮಾಣ ಆತಂದೆ ಭರತನಾಟ್ಯದ ಡ್ರೆಸ್ಸುಲೇನು ಪಾರ್ದಿನಿ ಇನಿ ಮಾನಿಚ್ಚಿಲ ಆತಂದೆ ದೈವಾರಾಧನೆದ ಕಲಟ್ಟೆಂಚಿನ ಅಂದ ಕೇಂಡ ದೈವಾರಾಧನೆಗೆ ಐನನೇ ಐನಂಚಿನೊಂಜಿ ಒಂಜಿ ರೀತಿ ನೀತಿಲಿತ್ತಂಡ ಮಾನ್ಯರಿಗೆ ಒಂಜಿ ರೀತಿ ಒಂಜಿ ಬೊಲ್ದು ಲುಂಗಿ ಕೆಂಪು ಡಾಬು ತರೆಕೊಂಜಿಗೆ ಪುಟ್ಟಿತ್ತು ನಾವು ಇನಿ ವಾನಮ್ನೆದ ಭರತನಾಟ್ಯದ ಡ್ರೆಸ್ಸುಲಾತ ಇನಿ ಕಲಟ್ಟಿನಿ ಮನ್ನದ ಬಾಜನದ ಬದ ಎಲ್ಮೇನ್ ಬಾಜನ ಬತ್ತಂಡು ಇನಿ ಏಕ ಮುಗೊಟ್ಟು ಒಂಜಿ ಮುಗೊಟ್ಟು ಅವನಂಚಿನಂಚಿನ ಮುಗೋ ಇಂಚಿನ ಉಂಡ ಆ ಮುಗೊಕ್ಕಿನಿ ಕಲ್ಲು ಗುಲ್ಲಾಯರ ಇನಿ ದೀಡ್ನ ಮುಗೋರ್ದೆಲ್ಲ ಕಲ್ಲು ಗುಲ್ಲಾದ ಕೊಂದಲೆ ಪನ್ಪುನಂಚಿನ ಸ್ಥಿತಿ ನಿರ್ಮಾಣ ಆತನು ಪೂರ ಇರುವಾಯ ಮಂತನಂಚಿನ ಮುಗೊಕ್ಕುಲೆ ನೀನಿ ಬದಲ್ತದಿನಿ ನಂಕ ಬೋಡ ಲೆಕ್ಕ ಇನಿ ಆತನು ವಾ ನಮನೆ ದೈವದ ಬಾಮದ ಕರ್ತಲೆಲುತ್ತ ಇನಿ ಇಂದ ಕೇಂಡ ಒಂಜಿ ದೈವದ ಕರ್ತಲೆಲ್ಲ ಚಂದ್ರಾಕೃತಿ ರೂಪ ಆತನು ಕೆಲವು ನಿಟ್ಟ ಅಡಿಟ್ಟು ಬೋಲ್ಟ್ ಉಂಡು ಯಾನಕ್ಕೆ ಒನ್ನೆ ಇಂಚಿತ್ತನ ಸಾವಿರ ಸಾವಿರ ವಿಚಾರಧಾರೆಲು ದೈವದ ಕೊಡಿಯಡಿಟ್ಟಿನಿ ಓಡೆ ಮುಟ್ಟ ಬಂಡೈನಿ ಬಾಯಿಗೆ ಬತ್ತಲೆಕ್ಕ ಸಂಸ್ಕೃತ ಪಾತಿರ್ನೆ ಶ್ಲೋಕ ಪಾತಿರ್ನೆ ಭವಿಷ್ಯ ಪನ್ಪುನೆ ಜ್ಯೋತಿಷ ಪನ್ಪುನೆ ಇನಿ ಯಜಮಾನಿಲ್ಲ ದಾನಯತೆ ಎಂದು ಕೇಂಡ ಕೋಟಿ ಕಟ್ಲೆದ ಇನಿ ಗುತ್ತುದ ಇಲ್ಲುಲುತ್ತು ಬಾಜಿರ ಕಂಬಡು ರೈಸು ಬತ್ತಂದೆ ಸಾಂಪ್ರದಾಯ ಆಗ್ಲ ಗೊತ್ತುಜ್ಜಿ ಜರತಾರಿ ಸೀರೆ ರೇಷ್ಮೆ ಬಾರದೆ ಎದುರು ಉಂತು ಬೆತ್ತಂದೆ ಎನ್ನ ದೈವಗೊಂಜಿ ಪುಂಡಿ ಕೇಪಲುಂಡ ಎನ್ನ ದೈವದ ಕಲಟ ಕಲಿಯುಂಡ ಅತನ ಒಂಜಿ ಬಾರಿ ಪೊರ್ಲುಡಿ ಯಾನು ವಾ ಪೂನು ಪಾರ್ದೆ ವಾ ತೆನಸನ ದೀತೆ ಪನ್ಪುನಂಚಿನ ಒಂಜೇ ಒಂಜಿ ನರಮಾನಿಜ್ಜಿ ಇನಿ ಕಟ್ಟುನಲ್ಪಲ ಚಾಕಿರಿದ ವರ್ಗೊಡ್ಲ ನೆತ್ತಲ್ಪಲ ಕರಿನ ಮುಪ್ಪ ವರ್ಷದಿಂಚಿ ನಂಕ್ ಬೋಡಾಪ್ಲೆಕ್ಕ ಇನಿ ತಂತ್ರ ಭಾಗ ಪನ್ಪುನ ಇಂಚಿನ ತಂತ್ರ ಭಾಗ ಇನಿ ಗೌರವ ಇಂಚಿನ ಕೊರ್ತುನ್ಕೆ ಎನ್ನಗ ಊರ್ದ ದೇವರಿನ ನಾಟಾಯಿನಾರು ಪನ್ಪುನಂಚಿನ ಗೌರವ ಕೊರ್ತ ಇನಿ ಅಂಚಿನ ತಂತ್ರ ಭಾಗದ ಇನಿ ದಾನ ಆತನಿಗೆ ಎನ್ನಗ ಆರ್ಲ ಇನಿ ನವರಾತ್ರಿ ಆಯ್ನಾನಿ ಬತ್ತದ ಎನ್ಮುನೆ ದಿಂತಾನಿ ಕೋರಿ ಕೊಯ್ಲೇಂದು ಪನ್ಪೆರಾರು ಇನಿ ಬಂಡಿ ಒಯ್ಪುನಲ್ಪ ತೇರು ಒಯ್ಪು ಬಂಡಿ ಒಯ್ಪುನಲ್ಪ ಕೊಡಿಯೇರುನಲ್ಪ ಗೋವಿಂದ ನಾಮಸ್ಮರಣೆ ಯಾನ್ಕೆ ಭಜನೆ ಚಂಡಿ ಯಾನ್ಕೆ ನೇರ್ದು ಸರಿಯಾಯಿನಂಚಿನ ಸಾದಿಗೆ ಬತ್ತ ಜಿಂದಾಂಡ ದೈವೋಲು ಇನಿ ಮೌನಗು ಶರಣಾತ್ ಐನ ಬೇಲವು ಮಂತೊಂದುಲ್ಲ. ಐರ್ದಾದು ನೆಕ್ ದೈವನು ದೂರ್ದು ಸುಖಜ್ಜಿ ಪ್ರತಿ ಒಂಜಿ ಜಾಗೆಡ್ಲ ಗುತ್ತು ನರ್ತಕ ವಿಭಾಗ ಬೊಕ್ಕ ಇದು ಚಾಕಿರಿ ವರ್ಗೋಲು ಐನು ಎನ್ನ ಕರ್ತವ್ಯನು ಯಾನು ಸರಿ ಮನ್ಪೆ ಎನ್ನ ಬಾಲೆಗೆ ಯಾನು ಅರಿ ನುಪ್ಪು ಕೊರ್ನಾಗ ಮಾನದ ಮಂಗಟದ ಕೊರ್ಪೆನಜ್ಜ ಅಪಗಂಡ ಎನ್ನ ದೈವಗು ದಾಯ ಕಲ್ಲು ಬಾರ್ದ ಪೊರಿ ಕೊರ್ಪುನ ಒಂಜಿ ಬ ಒಂಜಿ ಕೈ ಕ ಒಂಜಿ ಪರ್ನನ ಕೈಲ ಕೊರಿಯರ ನಂಗೆ ಆ ಒಂದುಂಡೈನಿ ಇನಿ ಕಂಚಡ್ಪೇಡ ನಿಟ್ಟು ಪಾಲೇಡ ಕೊರಡ ಐನಂಚಿನ ನೇನಿನಿ ಬಾರ್ನೆ ನೀನಿ ವೈಟು ಕೊರೊಂದುಲ್ಲಾರೆ ಪ್ಲಾಸ್ಟಿಕ್ ಇಡು ತೋಪುಡು ಇನಿ ಕಟ್ಟೆ ಕಟ್ಟಲೆ ಒಂಜಿ ಯಾನ್ಕೆ ಇನಿ ಓಲ ಒಂಜಿ ದಿವೋಡ ಇಂಚಿನ ಬಲಿನ ಇನಿ ಬ ಇನಿ ಬರಿನ ಐನ ಬಲಿ ಆ ಬಲಿ ನೀನಿ ಐ ಜಾಗೆನ ಮಾರ್ದು ಓಲ ಒಂಜಿ ಗೌರ್ಮೆಂಟ್ ಜಾಗೆಡ್ ಮಾರಿಗಿಡರ್ದು ಬಲಿ ದೀಪ ನಮ್ಮ ಕಂಡೋಲೇನು ಮಾತ ಮಣ್ಣು ಬಾರ್ದು ದಿಂಜದಾತನ ಬಾರೆ ಪೂಕರೆ ಇಜ್ಜಿ ಎಂಚ ಪಾತೆರಡು ಬಲ್ಲೆ ಈ ಮೊಬೈಲ್ನ ಚಾರ್ಜ್ ಮಂತನ ಮಾತ್ರ ತೈಟಿರಿ ಪಾತೆರ ಆಪುನು ಕಾರ್ಗೆ ಪೆಟ್ರೋಲ್ ಬಾರ್ನ ಮಾತ್ರ ಪೋಪುನತ್ತು ಈರು ದೈವಾರಾಧನೆಗೆ ಮನ್ಪುನೇನು ಒಯ್ಲ ಮಂತ ಜಾರನಾಂಡ ಎಂಚ ಮನ್ಪುನು ಪ್ರತಿ ಒಂಜೆಟ್ಲ ರಾಜಿ ಹೊಂದಾಣಿಕೆ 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 ಮಂತ್ ಮಂತ್ ದೈವ ಇನಿ ಬರೀ ಒಂಜಿ ವೆಂಚಿನ ಒರಿದನಿಗೆಂಡ ಕಟ್ಟೋನೋಡು ಮಾತ್ರ ಉಂತುದನು ಇನಿ ದೈವಾರಾಧನೆ ಕಟ್ಟೋನೋಡು ತೂತನು ಈತ ಕೋಟಿದ ಕಟ್ಟೋಣ ಎಂಚ ಇನಿ ದೈವ ಇನಿ ಭೂಮಿಡುಂತುದು ಇನಿ ಬಾನ ಬಣತಲ್ತ ಭೂಮಿ ಉಂಡಾಯಿನಂತ ಭೂಮಿಡುಂತುದು ಒಂಜಿ ಅಪ್ಪನ ಕೊರ್ಕ ಬನ್ನಾಗ ಇಂಟರ್ಲಾಕ್ ಉಂಡು ಭೂಮಿ ಹುಟ್ಟುಜಿ ಇನಿ ಅಂಗಂದಿಷ್ಟಿ ಭಾರತ ಮಿತ್ತ ಆಕಾಶಕ್ಕೂ ಸೂರ್ಯಚಂದ್ರ ಅಂತೂದು ಒಂಜಿ ಅಪ್ಪನ ಕೊರ್ಕ ಬನ್ನಾಗ ಇರ್ನ ದೊಂಪ ತಲಿಪುಂಡು ಎಂಚ ಇರ್ನ ದೈವಾರಾಧನೆಯನ್ನು ಒತ್ತೊಂಡು ಬಲ್ಲೆ ಸತ್ಯಾರಾಧನೆ ಎಂದು ಐರ್ದಾದು ನೆಕ್ ಪ್ರತಿ ಊರಿಲ ವ್ಯಕ್ತಿ ವ್ಯಕ್ತಿ ಜಾಗ್ರತೆ ಒಂದು ಬತ್ತನ ಮಾತ್ರ ತಯಾರಾವು ತಯಾರಾವು ಐರ್ದಾದು ನಮ ಮಂತನಂಚಿನ ಸ್ವಯಂಕೃತ ಅಪರಾಧಡು ದೈವದ ಕಲಕಾರ್ನಿಕ ಕುಂದುದು ನೇವಿನ ದೈವಲು ವಾಕಾಲೊಡಿರೆ ಬಲತ್ತಕಾರ ಕೊಡಿಯುಂಗುಷ್ಟ ಉರ್ದ ಆನಿವಾರ ಕೊಲ್ಲು ಕೂರ್ನಂಚಿನ ಸತ್ಯದ ನಿಲಿಟ್ಟೆ ಅವೇ ನೆಟ್ಟಿನಿ ದೈವಾರಾಧನೆ ಇನ್ನಿಲ ಉಂಡು ನೆಕ್ಕ ಕಾರಣ ಮಾನವೇ ಮಾನವೇ ಮಾನವೇನೇ ಸರಿ ಮಂತೊಂದು ಪೋಡ್ ನೀನು ಕ್ಲಿಯರ್ ಇದಕ್ಕೆ ಎಂಚ ಯಾನ್ ಪನ್ನೆಟ್ಟು ದಾದನ್ಲ ಕೊರತೆ ಉಂಡು ಅಂತ ಕೇಳು.
ಆತದು ಕೊರತೆ ಕೊರತೆಜ್ಜಿ ಅಂಡ ವಿಚಾರ ಇಂಚಿನ ಬಣ್ಣಂಡ ಜನಕುಲು ಸತ್ಯ ಪಾತೆರು ಸತ್ಯ ಪಾತೆರು ಸತ್ಯ.
ಅವ್ರು ಇರೆಗೆ ಇರೆಗೆ ದೈವಾರಾಧನೆ ಪನ್ಪು ನಾವು ಆನ ಉಲಾಯಿರ್ತೊಂಜಿ ಕಣ್ಣು ಓಪನ ಒಂದು ಪೋಪುಂಡು ಇರೆಗೆ ಪ್ರೇರಣೆ ಇಜ್ಜಂದೆ ಪಾತಿರಿಯರ್ನೆ ಆಪುಜಿ ದೈವದ ಕಲ ಇಂಚಿನ ಅಂದ ಕೇಂಡ ಒಂಜಿ ರುಯಿ ನೀರು ಒಂಜಿ ಸ್ವಾಮಿಯನ್ನ ಬಾಲೆ ಪೆದ್ದೆರೆ ಎಲ್ಲ ಪೋಂದುಂಡು ಆ ಕಾಲೋಡು ಪಂಡದ ಅಜಕೊಲ್ಡು ಬತ್ತ ಈಡು ಕಟ್ಟಿ ಪೆಟ್ಟಿಗೆನೆ ಪೋ ಕಡಲ್ಗೆ ಪೋಯಿನ ಕಪ್ಪಲ್ ಬೈದನು ಪೆದ್ದೆರೆ ಪೋಯಿನ ಬಂಜಿನ ಪೊಜೆ ಬೈದಿನ ಅವು ನಂಬಿಕೆದ ಮಿತ್ತುಪ್ಪುನೆ ಇನಿ ಮಾನಿಲ ಮಾನಿಲ ಕಟ್ಟುನಕಲ್ಲ ಗುತ್ತಿನ ಎಲ್ಲ ಯಾನೇ ದೈವ ಒಂದೇ ಐರ್ದಾದಿರೆಗೆ ಬಾರಿ ಮಲ್ಲ ಕೊರತೆ ಉಂಡು ಯಾನಕ್ಕೆ ನಿಕ್ಲು ಸುರುಕು ಮಾತೆರ್ಲ ಮಾನವೇ ಮಾನವೇ ಅದು ಪೊಡ ಆ ಪೊರ್ತುಡು ಇರೆಗ್ ಮೌನಗು ಒಂಜಿ ದುಕ್ಕೊಡು ದುಂಬು ಮಾತ ಇರೆಗ್ ಒಂಜಿ ಕೈಲು ಕರ್ತನ ಏಳು ದಿನಲ ಅಲ್ಪ ನೀವು ಉಪ್ಪೊಡು ಒಂದು ನಿಯಮ ಉಪ್ಪುಡು ಇನ್ನಿಲ್ಲ ಉಂತೋಲಿ ಇನ್ನಿತ ಖರ್ಚಿ ವೆಚ್ಚ ಸಂಬಳ ಕೊರ್ಪು ದಾಯ ಉಂತುಂತುನು ಐನ ಕೈತಾಳ್ರೆ ಬಂದ ಬುಲೆ ಒಂದಿತ್ತನು ಕರ್ತಿ ಕೈಲು ಒಂಜಿ ಆಗಿನೋದಿಟ್ಟು ಜೈವತ್ತನು ಜತ್ತನಲ್ಪ ಜ್ಞಾನ ಬರ್ಪೇದನು ಪೂರ ದೈವಾರಾಧನೆ ಪನ್ಪು ನಾವು ಒಂಜಿ ಜ್ಞಾನ ಕೊರ್ಪುನಂಚಿನ ಸೊತ್ತು ಐರ್ದಾದು ನೇನು ಸರ ಸರಿ ಎಂಚ ಮನ್ಪೊಲಿ ಯಾಕೆಂಡ ನೂದೆಕ್ಕು ನೂದು ಸರಿ ಮನ್ಪೊಲಿ ಯಾನ್ ವ್ಯಕ್ತಿ ವ್ಯಕ್ತಿ ಸರಿಯಾ ಒಂದು ಬತ್ತನ ಮಾತ್ರ ಶಕ್ತಿ ಸರಿಯಾವು.
ಪಂಡ ಆರು ದೈವ ಚಾಕ್ರಿ ಮಲ್ಪನಾರು ಪರಶುರಾಮ ಸೃಷ್ಟಿ ಪನ್ಪಿನಂಚಿನ ಪ್ರಸ್ತಾಪ ಇರ್ನ ಬತ್ತಂಡೆ ಐತ ಬಗ್ಗೆ ನನ್ನ ಪ್ರಶ್ನೆ.
ಅತೆ ಅವು ಅತೆ ಅವು ಪಾಯಿಂಟ್
ದಾದನ್ ಪನ್ನಗ ಅತ ಅತ ಒಂದಿಟ್ಟು ಪಾಯಿಂಟ್ ಉಂಟು ಪನ್ನಗ ನೆಟ್ಟೊಂದು ಸ್ಪಷ್ಟ ಸಂದೇಶ ಬೋರ್ಡ್ ಪನ್ಪಿನ ಕಸರ ಮಾತ್ರ ಯಾನ್ ಪ್ರಶ್ನೆ ಪಾಡೋದಿಲ್ಲ ಒಂದು ದಾದ ಬಂತಲು ಇನಿ ಮೇರಿಂದತ್ತು ಇನಿ ಮದಿಪು ಪನ್ಪಿನಗುಲು ಅತೊಂದು ದಯ್ಯ ಕಟ್ಟುನಗುಲ್ಲ ಅಥವಾ ದರ್ಶನ ಇನಿಕ್ಲ ಪರಶುರಾಮ ಸೃಷ್ಟಿ ಪನ್ಪಿನ ನುಡಿ ಕಟ್ಟ ಒಂದುಂಡು ಆ ನುಡಿ ಪೋವೊಂದುಂಡು ಅಗಲಿಗೆ ಈ ಒಂಜಿ ಸ್ಪಷ್ಟವಾದ ಆ ಸಂದೇಶನ ಕೊರ್ಪಾರ ಪನ್ಪಿನ ಅಂಚಿತನ ಎಂಕ್ ಒಂಜಿ ಗೊಂದಲ ಉಂಡು. ಆ ಒಂಜಿ ಸ್ಪಷ್ಟವಾದ ಸಂದೇಶ ಈ ಎಂಕ್ ಈ ವೇದಿಕೆ ಹಿಡಿದು ಪೋಡು ಪನ್ಪಿನ ಅಂಚಿತನ ಎನ್ನ ಬಯಕೆ ಅಂದು ಅನ್ ಕೇನಂದಲ್ಲ.
ದಯಪಂಡ ಅನೇಕ ಜನ ಪಾರಿದಕ್ಲಿಲ್ಲ ಯಾನ್ಕೆಣ್ಣೆ ಹಿರಿ ಲೋಕೈರ್ನಂಚಿನ ಹಿರಿಯಕ್ಲು ಮತ್ತೊಲ್ಲಾರಿ ಒಂಜಿ ಚೂರು ತೆರಿಪದುಂತುನ್ಲಿ ಯಾನ್ಕೆಣ್ಣೆ ದೈವ ನುಡಿಪುನೇನು ಪಾರಿದಾಕ್ಲು ನುಡಿಪುನವಲ ಒಂಜಿ ಸರಿಯಾಯಿನ ಕ್ರಮತ್ತೆ ಕುಡೊಂಜಿ ಬೊಕ್ಕ ಇರೇಗ ಸಂಸ್ಕೃತ ಶ್ಲೋಕ ಆ ದೇವೇರು ಈ ದೇವ್ ಪುರಾಣ ಪುಣ್ಯ ಕಥಾಭಾಗದ ಸಂಪರ್ಕ ಕನೆಕ್ಷನ್ ಇಜ್ಜಿ ನಮ್ಮೆಕ್ ನಮ್ಮ ಉನ್ಗೆಲ್ಗೆ ನೆಕ್ ತರಕಾರಿಗೆ ನುಂಗೆಲ್ ಬಾರ್ದು ಕಜ್ಬು ಅಂತ ಲೆಕ್ಕ ಆತನ ಮೂಲಿರೇಗ ಆ ದೇವರನ ಪಾದ ಬತ್ತನು ಈ ದೇವರನ ಪಾದ ಬತ್ತನು ಒಂಜೇ ಕಾಲ್ ಗಂಟೆ ದಯದೀದಿ ಯಾನ ಇರ ಮಾತಾಡಲ್ಲ ಪನ್ಪುಣಿ ಜಗೆಂಡ ಪ್ರತಿ ಒರಿಲ ತೆರಿಯೊಲ್ಲೆ ಅಧ್ಯಯನಶೀಲವಾದ ತೆರಿಯೊಲ್ಲೆ ತುಳುನಾಡು ಬೆಮ್ಮೇರ್ನ ಸೃಷ್ಟಿ ವಾ ಜಾಗೇಡ್ಲ ನನೋರೀತೆ ಚಂದ್ರಕೃಷ್ಣ ಬೆಮ್ಮೂರ್ ಪನ್ಲೆಕ್ಕ ಆ ವಿಚಾರ ಬತ್ತನ ತುಲೆ ತುಳುನಾಡು ಪರಶುರಾಮ ಸೃಷ್ಟಿ ಅತ್ತು ಬೆಮ್ಮೆರ ಸೃಷ್ಟಿ ದಾಯಗಂದಿಕೆಂಡ ತುಳುನಾಡು ಪುಣ್ಯ ಪುರಾಣ ಕಥಾಭಾಗದ ಕತೆ ಪುಣೆತ್ತು ಪರಶುರಾಮ ಐನೇ ಅವತಾರ ಅಂಡ ಆಜಿನೇ ಅವತಾರ ಐಕು ದುಂಬೇ ಮೂಲು ಬಲೀಂದ್ರ ಚಕ್ರವರ್ತಿ ಕೃಷಿ ಮಂತದನಂಚಿನ ಜಾಗೆ ಬಲೀಂದ್ರ ಚಕ್ರವರ್ತಿ ತುಳುನಾಡು ನೆಲೆ ಅದು ಕೃಷಿ ಕ್ರಾಂತಿನ ಮಂತನಂಚಿನ ಒಂಜಿ ರಾಜೆ ಐರ್ದಾದು ಒಂಜಿ ಕೆಲವೊಂಜಿ ಕತೆಕುಲು ನಿರ್ಮಾಣ ಆತನ ತಂದೆ ಬುಕ್ಕ ಪೂರ ಕತೆಕುಲ್ಲೈತ ಮಹಾಭಾರತಕ್ಕೆ ಏತು ವರ್ಷ ಕೆಂಡ ಐನೂರು ಒಂಜಿ ಐನಾರು ಸಾವಿರ ವರ್ಷ ಬುಕ್ಕೊಂಜಿ ಗೀತು ವರ್ಷ ಪೂರ ಎಕ್ಲ ಒಂಜಿ ಸೂರ್ಯ ನಡೆಗೆ ಏತು ದೂರಂಡು ಚಂದ್ರ ನಡೆಗೆ ಏತು ದೂರಂಡು ನಮ್ಮ ಲೆಕ್ಕಾಚಾರದ ಆಂಡ ದೈವದ ಒಂಜೇ ಭಾಷೆ ಬಾನ ಬಳಲ್ತನಂತ ಭೂಮಿ ಉಂಡಾಯಿ ನಡೆ ಮುಟ್ಟ ಸೂರ್ಯ ಚಂದ್ರಾವರೆ ಮುಟ್ಟ ಯಾನ ಈ ಭೂಮಿದ ಜತೆ ಜತೆಗೆ ಸೃಷ್ಟಿಯಾಯಿನಂಚಿನ ಶಕ್ತಿಲು ತುಳುನಾಡದ ಬೆಮ್ಮೆರ್ಲ ದೈವಲ್ಲ ನೆಕ್ಕ ಕಾಲಮಿತಿ ಸಮಯ ಮಿತಿ ನೆಕ್ಕದಾಲ ಜೈರ್ದಾದು ಪ್ರತಿ ಊರಿಲ ಈತೆ ಪನ್ಪುನು ದಾಲ ಅವೇನೊಂಜಿ ಒಂಜಿ ಒವ್ವ ಒಂಜಿ ರೀತಿದ ವೈಷಮ್ಯವಾದ ದಿವಸ ನೋಡ್ಚಿ ಒಂಜಿ ಸಂದೇಶ ತುಳ್ಳಿ ತುಳುನಾಡು ಬೆಮ್ಮೇರ್ನ ಸೃಷ್ಟಿ ಬೆಮ್ಮೇರೆ ನೆನವರಿಗೆ ಮನ್ಪಂದೆ ಓಲಜ್ಜಿ ಇನಿ ಮಾತ ಜಾಗೆರ್ಲ ಇನಿ ಐನ್ ಪಣ್ಣೊಂದುಲ್ಲೇರು ಯಾನ ಪಂಡೆಂದು ಪನಿಯರೆ ಪೋರ್ಚಿ ನಿಕ್ಲ್ ನಿಕ್ಲಿನ ಧರ್ಮ ದೈವಲು ನಿಕ್ಲೆ ಒಂಜಿ ಪ್ರೇರಣೆ ಕೊರಡೆ ಎಂದು ಪನ್ಪುಣೆ ದೈವಾರಾಧನೆ ಯಾನ್ ಮಲ್ಲ ಜನ ಅದು ಎನ್ನನೇನು ನಿಕ್ಲು ಪಾಲಿಸದೆ ದಯದೀದ ಪಾತಿರು ಜನ ನಿಕ್ಲಿರ್ದಲ ಒಂಜಿ ಮೊಟ್ಟು ತಿರ್ತಿತ್ತನ ಜನ ಯಾನು ಒಂಜಿ ವೇಳೆ ನಿಟ್ಟು ಶ್ರೇಷ್ಠ ಎಜ್ಜಿ ದೈವಾರಾಧನೆ ಉಪ್ಪುನೆ ನಾಲೇ ಶಬ್ದ ಅನುಭವಿ ಜ್ಞಾನಿಂದಿಜ್ಜಿ ಎಂಚಿನಪ್ಪುಣು ಗಡಿಕಾರೆ ಗುರಿಕಾರೆ ದೈವ ನರ್ತಕೆ ಮಾನಿ ಚಾಕಿರ್ದಕ್ಲೆ ಐದು ಮಿತ್ತದೊಂಜಿ ಪದವಿ ನೆಟ್ಟುಪ್ಪಾಡಿಗೆ ತುಕ ವಾ ನಮೂನೆದ ಪದವಿಲ್ಲ ನೆಟ್ ತುಳುನಾಡು ಪದವಿ ಇಜ್ಜಿ ದೈವಾರಾಧನೆದ ಎದುರುಡು ಪ್ರತಿ ಒರಿಲೈನಿ ಎಂಚಿನ ಬಂಡ ಸಮಾನಾಂತರ ಬಾವುಡು ಮೇಲು ಕೀಲು ಭಾವಗಳಿಲ್ಲದ ಸತ್ಯಾರಾಧನೆ ಇದೆ ದೈವಾರಾಧನೆ ಪನ್ಪುನ ಒಂಜಿ ಕಣ್ಣಿಗೆ ತೋಜಂದನಂಚಿನ ಲೋಕನು ವೈಭವೀಕರಿಸದ ಮನ್ಪುನ ಪೂಜತ್ತೆ ದೈವಾರಾಧನೆ ಸ್ಪಷ್ಟವಾದ ಪಂಚಜೀ ಒಂಜಿ ಪಂಚಭೂತಲೆಲ್ಲ ಕಣ್ಣದೆದುರುತ್ತದೆ ಪಾತೆರುಣ ದೈವ ಸರಿತಪ್ಪುನು ತೆರಿಪವನ ದೈವ ಅವು ತುಳುನಾಡ್ದ ದೈವ ಅಂದು ಜಗತ್ತಿಡು ಓಲ್ಲ ಇಂಚಿನ ಒಂಜಿ ಸಂಸ್ಕೃತಿನ ತುಯರ ಸಾಧ್ಯ ಇದ್ದೀನಿ. ಅಪ್ಪ ಪಂಚಭೂತಲು ಅಲ್ಪ ಜೀಟಿಗೆದ ಸೂಂಡು, ಎದೆಪಲದ ಗಾಲಿಂಡು, ಉಂತೆರೆ ಮಣ್ಣುಂಡು, ಪರಿಯರೆ ಕೂಚಿದ ನೀರುಂಡು, ಅಂಗಂದಿಷ್ಟಿಗೆ ಸೂರ್ಯಚಂದ್ರ ಉಂಡು, ಕನ್ನ ಸುತ್ತಮುತ್ತನ ಪಂಚಭೂತೋಲು kannada ಹೆಚ್ಚು ಕಮ್ಮಿ ಅಣ್ಣನ ದಾನೆ ಹೆಚ್ಚು ಕಮ್ಮಿ ದಾನೆ ಅಂತ ಅಂದ್ ಕೇಳೋಣ ದೈವ. ಅಪಗಣ ಆತ ಪೊರ್ಲದೊಂಜಿ ದೈವ ಸಂಸ್ಕಾರದ ಕತೆ ಅವು. ಐರ್ದಾದು ಮಾತೆರ್ಲ ನೇನು ಏರ್ಲ ಏರೆಗ್ಲ ಎಂಕುಲು ಓಲ್ಲ ಎಂಕುಲು ಪಾತೆರ್ನಂಚಿನ ರೀತಿಡು ಏರೆಗ್ಲ ಒಂಜಿ ಆಯನ ಉತ್ಪತ್ತಿಗೆ ಬೇನೆ ಮನ್ಪೊಡು, ತೇಜೋವದೆ ಮನ್ಪೊಡು, ಆಯಗ ಬೇನೆ ಮನ್ಪೊಡು ಪನ್ಪುನಂಚಿನ ಎನ್ನ ಗುಡಚಾಮುಂಡಿನ ಸತ್ಯ ಎಂದ ಎಂಕ್ ಎಂಕ್ಲೆಗಿಜ್ಜಿ ಎಂಕ್ಲೆಗ್ ಬೋಡಿತ್ತನೆ ಹಿರಿಯಾಕಲ್ ಕಟ್ಟದ ಕೊರ್ನಂಚಿನ ಒಂಜಿ ರೀತಿನ ಅಂಚನೆ ಪೊನುಕ ದೈವಾರಾಧನೆ ಪನ್ಪು ನಾವು ಇರೆಗ್ ಇರೆಗ್ ಜ್ಯೋತಿಷ್ಯರು ದರ್ಶನದಕಲು ಕಟ್ಟಿನೇ ಮೂಡು ಪಂಡು ನೀನು ಕೊನಪು ನಾವು ಅತ್ತು ಸಮ್ಮಲೆ ತೋಜಾಯಿ ನೀನು, ಅಜ್ಜೆ ತೋಜಾಯಿ ನೀನು, ಸಿದ್ದಮ್ಮೆ ತೋಜಾಯಿ ನೀನು, ಹಿರಿಯಾಯಿ ತೋಜಾಯಿ ನೀನು, ಮುಂದುವರೆಸೊಂದು ಬೋಪು ನಾವು ದೈವಾರಾಧನೆ. ಐನ ಪ್ರಶ್ನೆ ಒಂದು ಪೆರ್ಲಜ್ಜಿ ದೈವಾರಾಧನೆ ಪನ್ಪು ನಾವು ಒಂಜಿ ಅಧ್ಯಯನದ ಸೊತ್ತುಲತ್ತು ದೈವಾರಾಧನೆ ನಿತ್ಯ ಜವನೀರು ಪಿದಾರ್ತೀರ ಐನ ಸಂರಕ್ಷಣೆ ಒಂದು ಪೆರ್ಲಾಪುಜಿ ನಮ್ಮ ನಾವು ಸಂರಕ್ಷಣೆ ಮನ್ಪುನೆ ಐರ್ದಾದ ಇರೆಗ್ ಯಾನ ಈತೆ ವಿಚಾರ ಕೇಳು ಇಂಚಿನ ಪಂಡ ಎಂಚಿನ ಲಾವಡು ಅವೇನು ತೂದು ಅರ್ಥೈಸ ಒಂದು ಐನು ಅಂಚನೆ ನನೊಂಜಿ ತಲೆಮಾರುಗು ನಾಟವನ ಪ್ರಯತ್ನ ಉಂಡು. ಅವು ನಮ್ಮ ಜವಾಬ್ದಾರಿ ಆತೆ.
ಸರ್ ನಮಸ್ತೆ. ಯಾನು ಎನ್ ಕೆ ಸಾಲ್ಯಾಣ ಒಂದು ಯಾನು ಎನ್ ಕೆ ಸಾಲ್ಯಾಣ ಮೂಡಬಿದ್ರಿ ಮಾರೋರು. ಯಾನೊಂಜಿ ಅರಸೊತ್ತಿಗೆದ ಅರಸುಬಟ್ಟಿ ಆತನ ಯಾನು. ಅಂಚ ಇನ್ನೊಂಜಿ ಪ್ರಶ್ನೆ ಎಂಚಿನ ಪಂಡ ಕಟ್ಟುನಕುಲು ಮುಕ್ಕಲ್ ದಿನಕುಲು ಮದಿಪುದಕುಲು ಕಟ್ಟಿಕೊಟ್ಟ ಬುತ್ತಿ ಹೇಳಿಕೊಟ್ಟ ಮಾತು ಒಂದು ಬಂದು ಕೆಲವು ವಿಷಯ ಬರ್ಕೊಂಡದೆ.
ಇಂಚ
ಕಟ್ಟಿಕೊಟ್ಟ ಬುತ್ತಿ ಹೇಳಿಕೊಟ್ಟ ಮಾತು ಅವೇನ ಪಕ್ಕ ಪುನವರಪಿ ದೆಕ್ ಬರ್ಪುಣೊಂದು ಅವು ಮತ್ತು ಅಕ್ಷರಶಃ ಎನ್ನ ದೃಷ್ಟಿ ತಪ್ಪು ಅನ್ಪಾನು. ಮಾತೆರ್ಲ ಒಂಜಲಕ್ಕೆ ಪೂಜಾರತ ಕೆಲದ ಕ್ಲಿಪ್ಪೇರಿ ಮಾತೆರ್ಲ ಒಂಜಲಕ್ಕೆ ಪೂಜಾರಿ ಬಕ್ಕ ಎಂಕುಲು ಸುರುಟು ಸಂಧಿ ಅನ್ಪ ನೆಕ್ಸ್ಟ್ ಬಕ್ಕ ಬಕ್ಕ ಮದಿಪು ದಕ್ಕಲು ಅವೇ ಕಟ್ಟಿನ ಪಂಡ ಬೂತಗ ಪೂವರಿ ಮಾಡುವೇರು. ಅವು ಇತ್ತ ಪಂಡರತ ಆ ದೇವರನ್ನು ಈ ದೇವರನ್ನು ಪೂರ ಒಲ್ಟು ಮಲ್ತಲ್ಲ ಅಂತ. ಬಕ್ಕೊಂಜಿ ಮದಿಪುಡು ಅಷ್ಟಪಾದಗು ತೆರೆದಗ್ಗಲ್ಲ ಅಂದ್ ಅನ್ಪಾರ ಅವು ಎಂಚಿನ ಅವಂಜಿ ಪ್ರಶ್ನೆ ಆಯ್ತಾ.
ಎಂತ
ಬಕ್ಕ ಕತೆ ಉಪಕತೆ ಅಂದ್ರು ಅವು ಬಕ್ಕ ಪನ್ಪೇರು ಪಂಡ ಅಷ್ಟಪಾದಗು ತರದಗ್ಗವಲ್ಲ ಕಡ್ಸಲದ ಬಾಮಗು ತರದಗ್ಗವಲ್ಲ ಅಕ್ಕಲ ನೀರ್ಪು ಬತ್ತು ಮೊಕ್ಕಲ ನೀರ್ಪು ಬತ್ತು ರಾಜ್ಯ ದೈವ ಅಧಿಕಾರದ ಗೊತ್ತಿಗೆ ಎಂಕಲ ರಾಜ್ಯ ಪೆರ್ಜಮರ ದೈವಮಲ್ಲ ಅಂಚನೆ ಪುಚ್ಚೆ ಈ ಮೈಟ್ ಪುಚ್ಚ ರಾಜ್ಯ ದೈವ ಜುಮಾದಿ ಮಲ್ಲ ಜುಮಾದಿ ಘಟನೆ ಯಾನು ಮಲ್ಲ ಮಲ್ಲ ದೈವಲ ಮತ ಉಪ್ಪ ಆ ಜಾಗದ ಆ ಊರ್ಗ ಆ ಗ್ರಾಮದ ತಂದೆ ಬೆತ್ತ ಬೆತ್ತ ಊರ್ದ ದೇವೇರ್ನ ಅಕ್ಕಲೆಣ್ಣ ಪುರ ಅಕ್ಕಲೆಣ ಒಂದನ ಮಲ್ತಲ್ಲ ಮೊಕ್ಕಲೆಣ ಒಂದನ ಮಲ್ತಲ್ಲ ಅಪ್ಪ ಕೆಲವು ವಿಷಯಗಳು ಮತ್ತೆ ಬರ್ಪುಡು ಅವೇನು ತೂನಗ ಎಂಕ್ ಹೊರ ತರತ ಎಂಚ ಜನ ಅಂತಾಪುಡು
ಖಂಡಿತವಾದ ಎಡ್ಡೆ ವಿಚಾರ.
ಅವು ಮಾತ ಅವು ಸರಿಯ ತಪ್ಪ.
ಖಂಡಿತ ಎಂದು ಎಂಕುಲು ಪಂಡೊಂದು ಬತ್ತನ ಕತೆಲಾತಿ ದೈವಾರಾಧನೆ ಪನ್ಪು ನಾವು ಇಡೀ ತುಳುನಾಡು ಗೊಂಜಿ ದೈವಾರಾಧನೆ ನಿಯಮಲತ್ತು ಪ್ರಾದೇಶಿಕವಾದ ಬೇತೆ ಬೇತೆ ಗ್ರಾಮಗೂ ಬೇತೆ ಬೇತೆ ಸಂಧಿ ಪಾರ್ದಾನ, ಬೇತೆ ಬೇತೆ ಕಟ್ಟು, ಬೇತೆ ಬೇತೆ ಹುಟ್ಟುಕಟ್ಟು, ಬೇತೆ ಬೇತೆ ಬಾರ್ನೆ, ಬೇತೆ ಬೇತೆ ಲೆಪ್ಪುಲು ಮಾತ ಇಪ್ಪು ನಾವು. ಕುಟುಂಬ ಪದ್ಧತಿ ಇಲ್ಲ ಬೇತೆ ಬೇತೆ ಇತ್ತು ನಾವು. ಯಾನಾರು ಪನ್ನಾವು ಎಂಕ್ಲೆಗೆ ನೀನು ಭಾರಿ ಅಸಹ್ಯಕರ ಆಪುನ್ಗೆ ಎನ್ನಾಗ ಮಾತಾ ದಿಕ್ಕಡ್ಲ ಒಂಜೇ ಬಾಯ್ಪಾಟ ಮಂತೊಂದು ಪಂತೊಂದು ಬರ್ಪುಣಿ ಜವಣ ದೈವ ಎಂಚಿನ ಅಂದಕೆಂಡ ಒಂಜಿ ಅವಿದ್ಯಾವಂತೆರ್ನ ಬಾಯಿಡು ಬಾಯಿರ್ದ ಬಾಯಿಗೆ ಬತ್ತನಂಚಿನ ಒಂಜಿ ಮೌಖಿಕ ಪರಂಪರೆ. ಆ ಜಾಗೆಡಿರೆಗ್ ಏತಮಲ್ಲ ಬರ ಉಜ್ಜಂದನ ಇನಿ ಒಂಜಿ ಕಟ್ಟದ ಕೊರ್ನಲ್ಲ ಇನಿ ಸುಪ್ರೀಂ ಕೋರ್ಟ್ದ ಜಡ್ಜ್ ಕೊರ್ನಂಚಿನ ಒಂಜಿ ತೀರ್ಮಾನ ಒಂಜಿ ಗಲಿಡು ಕೊರ್ಪುಂಡ ಆ ದೈವ ಪದ್ನಾಜಿಗಲೆ ಪತಿವಾಸ ಆಪುಂಡು. ಆ ಆನೇನಕ್ಲು ಅಕಲು ಪಾತೂರ್ನ ಒಂಜಿ ಜಾಗೆರ್ದು ಒಂಜಿ ಜಾಗೆಗೆ ಒಂಜೇ ಲೆಕ್ಕ ಇಪ್ಪುಜಿ. ಈ ಪಾರಿದಾಕಲ ಇತ್ತದ ದರ್ಶನ ದಾಕಲಲ್ಲ ಒಂಜೇ ಕಾಪಿ ಇಡಿಕ ಉಂಡುಲ್ಲ. ಆ ಬುಕ್ಕ ಯಾನ್ ಅನೇಕ ಜಾಗೆಡು ಪಂತೆ ಗ್ರಾಮ ದೈವಗೂ ಮಾತ್ರ ಇರೆಗ್ ಮಾನಿ ಪನ್ಪುನಂಚಿನ ಒಂಜಿ ವಿಚಾರ ಪತಿಮಾನಿಚ್ಚಿಲ್ಡು ದೀಡಿ ಸಿರಿಮುಡಿಟ್ಟು ನರ್ತಕನ ಕೈ ಕಾಣನಾಂಡ ಪತಿಮಾನಿಚ್ಚಿಲ್ಡು ಇರೆಗ್ ಇರೆಗ್ ಮಾನ್ಯನ ಕೈಟ್ಲ ಬಸವನ ಕೈಟ್ಲ ಮರಟ್ಟು ದಾರುಡು ಮಾತ್ರ ದೈವಂತು ಇರ ಅವಕಾಶ ಒಪ್ಪನೆ. ಕಟ್ಟುನಯನ ಮಿತ್ತು ಉಜ್ಜಾಲ್ಡು ಅಲೌದ ಕರ್ತಲೆಡು ಬಸವಡ ಮಾನಿಡ ಮಾತ್ರೆ ದೈವಾರಾಧನೆ ಇಪ್ಪುನವಿನಿ. ಅಲ್ಪಲ ಇರೆಗ್ ದಾಯಗಂಚಿನ ಉತ್ತರ ಕೊರ್ಪುಣು ಪನ್ನಗಲ ಇನಿ ಕಟ್ಟಿ ನೇಮೋಡಾನ ನೇಮ ಇನಿ ಇಸಮಾಕಲೆ ಬತ್ತು ಉಂತನಾಗ ಆ ದೈವದ ಮಾನಿಯೊಂಜಿ ಅಪ್ಪನ ಕೊರ್ಪುಣ ನೇಮುಂಡು. ಬಂಜಿದ ಗುಜ್ಜರ್ನೆಗೆ ಈ ನಾಲ್ ರಾಜ್ಯ ಜಪ್ಪ ರಾಜ್ಯ ಜತ್ತ ಪೋಡಲೆ ಪೋಯ್ನಟ್ಟೆ ಬತ್ತಿನ ಜಯತ ಬಾಗ್ಲಿ ಡಿಪ್ರನ ನಾಲೈದ ಕೊಟ್ಟನ ಚಟ್ಟಾದ ಬತ್ತನೆಗಳು ಮನಿಯಾದ ಕಲ್ಪವ ನಿನ್ನ ನನ್ನ ಕೊನ ನನ್ನ ಕೋಪ ಗಗ್ಗರುಡು ಬಿಗಿತ್ಯಾನಿಟ್ಟು ಏರಿಂಚಿಗ ಸಾರಮಣಿ ಹೆಚ್ಚು ಕಮ್ಮಿತ್ತಲ್ಲ ಎಂಕುಲು ಪುಡುತುಂತುವ ಹೆಚ್ಚು ಕಮ್ಮಿತ್ತು ನನ್ನ ಯಾಂತು ಒಂದುಂತುವೆ ಈ ಪನ್ನ ವಾರೆ ಬ್ರಾಹ್ಮೆ ಬಿಡಿ ಬಾನುಗಲಿ ವಾಲಿಮೀಟ್ ಪನ್ನ ಅಂಚಿನ ಮಾತೊಂಜಿ ಒಂಜಿ ನುಡಿಕುಲಲ್ಲ. ಆ ನುಡಿ ಅಡೆಗ ఆయన ಅಡೆಗ ಆ ಏಕ ಕಾಲೋಡು ಆ ವ್ಯಕ್ತಿನ ಕೈಡ್ದು ಅಲ್ಪ ಪರಿವರ್ತನೆ ಆದಾಂಡೆ ಅಲ್ಪರ್ದ ಬುಕ್ಕ ಮೋನೆಯನ್ನು ಬದರ್ಸಲೆ ದುಂಬುದಕ್ಲ ಆ ಕ್ಷಣೋರ್ದು ಬುಕ್ಕ ಮೋನೆ ಪರಿವರ್ತನೆ ರಡ್ಡು ನಮೂನೆಡು ಒಂಜಿ ಮಾನಿನ ನರ್ತಕನ ಮೋನೇನು ಪರಿವರ್ತನೆ ಅಪ್ಪ ಕರ್ತಿ ಕೈಲಿಡ್ದು ಬುಕ್ಕ ಬೊಕ್ಕ ಇಸಬಾಕಲ ಕೊರ್ನೊಂಜಿ ಅಪ್ಪನೆ ಮಕ್ಕಳನ್ನ ಕೊರ್ನಪ್ಪನೆ ಯಾನಕಿಯೊನ್ನೆ ಇಂಚಿತ್ತನ ಅಪ್ಪನೆಲು ಬೇತೆ ಬೇತೆ ದಿಗಡಿತ್ತನೇರ್ದಾದ ಗ್ರಾಮ ದೆಯ್ಯೋಡು ಪನ್ಪುನ ಮಾನಿ ಪನ್ಪುನಂಚಿನೊಂಜಿ ಸಂಕಲ್ಪ ಇತ್ತನೆಟ್ಟು ಕುಟುಂಬ ಪದ್ಧತಿ ಓಲ್ಲ ಪಾರಿ ಬುಕ ಮಾನಿ ಪನ್ಪುನಂಚಿನ ಕಟ್ಟಲಜ್ಜಿ ಕುಟುಂಬದ ಪದ್ ಗ್ರಾಮ ಪದ್ಧತಿಡು ಪ್ರಧಾನ ಒಂಜಿನೇ ಗುತ್ತುದಾಯನ ರಡ್ನೇ ಗುತ್ತುದಾಯನ ಅತ್ತನೇರನ್ನ ಮದಿತ್ತುಂತೊನ್ನೆ ಬುಡ್ನುಂದಾಂಡ ಗಂಟೆ ಕಟ್ಲೆ ಪಾತಿರೇರ್ಲಜ್ಜಿ ಪಾತಿರೇರ ದುಂಬುದ ಹಿರಿಯಾಕ್ಲೆ ಕನನೀರು ಬರ್ಪುನಿಟ್ಟು ಆಪುನ್ಲಜ್ಜಿ ಪೂನು ದಕ್ಕೊನ್ನಿಟ್ಟೆ ಉಪ್ಪಿರು ದಯಪಂಡ ದೈವರ ಪದ್ನಾಜಿಕಲೆ ಪತಿವಾಸನಗ ಆಯೆ ದೈವನು ನಂಬು ಬಂದಾಂಡ ಆಯನ ಕಣ್ಣು ಕಣ್ಣು ಒಬ್ಬರ ಅವರ ಅಡಿಮೇಲೆ ಆಪುಡು ಪಾತಿರೋ ನೀರಲ ಅನೇಕ ಜನಕ್ಕಳಿಗೆ ದೈವ ದೇವರು ಆಪುಜಿ. ಐರ್ದಾದು ಯಾನ್ ಕೇರ್ನ ಐತೆ ಎಕಡ ಆರು ಪಾತಿರ್ಲೆಕನೆ ಅನೇಕ ಜಾಗೆಡ್ಲ ಒಂಜಿ ವೇಟ್ ಈ ಕುಟುಂಬ ಪದ್ಧತಿ ನೇನು ಏರು ಸರಿ ಮನ್ಪೊಡು ಕೇರ್ನಾಗ ಇತ್ತ ಎಂಕ್ಲೆಗ್ ನರ್ತಕ ವಿಭಾಗಲ ಸಂಬಂಧಪಟ್ಟನ ಯಜಮಾನಿಲ ಗುತ್ತುದ ಇಲ್ಲ ವಿ ಗುತ್ತುದ ಜನಕುಲು ವೀಕ್ ಆಯರ್ನಾಂಡ ಈ ಸ್ಥಿತಿ ನಿರ್ಮಾಣ ಆಪುಣು. ಬೊಕ್ಕ ಅನೇಕ ಜಾಗೆಲೆಡು ನಿಖಲು ಪಂಡದು ಕೊರುಡು ಪಾರಿ ಅತನ ಬುಕ್ಕೊಂಜಿ ಬುರ್ಚಿ ರಡ್ಡು ಶಬ್ದ ಇರ್ ಪನ್ಲೆ ಅತನ ಏನ ಇನಿ ಏತ್ ಇರುವತ್ತೈದು ಸಾವಿರ ರೂಪಾಯಿ ಕೊರ್ಪೆ ಪಾರಿ ಲೆಪ್ ಲೆತ್ತದಿರಿ ಎಂಕುಲು ಇನಿ ಮುಟ್ಟ ಎಂಕಲ್ನ ಕೈಟ್ ಪೂದಕ್ಕದಾಡು ಪಾರಿ ಪಂಚ ಎದುರ್ದಾಯನ ಪನ್ಪದ ನಮ್ಮ ಐರ್ದಾದ ಖಂಡಿತವಾದಲವು ಆ ಒಂಜಿ ರಡ್ಡು ನಿಯಮಡು ಕೋಲ ಮನ್ಪವನಾಗ್ಲ ಬಾರಿ ಮಲ್ಲ ಹೊನೆಂಡು ಬೊಕ್ಕ ದೈವಾರಾಧನೆದ ನಿಯಮೊಡ್ಲ ಒಂಜಿ ಅವಶ್ಯಕತೆದ ವಿಚಾರ ಅತ್ತು ಐರ್ದಾದ ನಿಖಲ್ಲ ಗುತ್ತದ ಯಜಮಾನಿರ್ನಕಲ್ಲ ಕುಟುಂಬದ ಯಜಮಾನಿರ್ನಕಲ್ಲ ಒಟ್ಟಿಗೆ ಉಂತುದಿ ತೀರ್ಮಾನಕ್ಕೆ ಬಲೆ ದಾಯಗೊತ್ತು ನೀನು ಓಡೆಮುಟ್ಟ ಬೇಜಾರಾತನಿಗೆ ಅನ್ನಾಗ ಒಂಜಿ ಅನುಭವದ ಎಲ್ಪ ವರ್ಷದ ಗುತ್ತದ ಯಜಮಾನಿಲ ಇರುವ ವರ್ಷದ ಬಾಲೆ ಪಾರಿ ಪನ್ಪುನಗ ಕೈಗಟ್ಟದ ತರೆದೂಗುಬೆ ಎಂದು ಪನ್ನಾಗ ಸ್ಥಿತಿಯಂಚಪ್ಪು ದೈವಾರಾಧನೆದ ಓಡೆ ಮುಟ್ಟುದುಪ್ಪು ಸ್ವಾಮಿ. ಯಾನಕ್ಕೆ ಇರ್ದಾದ ರಡ್ಡು ಪಾತೆರ ಈತೆ ಪಾತೆರೆ ರೊಪ್ಪುನೆ ಎಂಕಲ ನನ್ನ ಈ ನನ್ನ ಪತ್ತಿಂಜಿ ಪುಡ್ ಸಾರ ಬಗ್ಗೆ ತಪ್ಪಿತ್ತನ ಬುಡುಪತ್ತು ಕೊನ್ನ ಪದ್ನಾಜಿಗಾಲ ಪತಿವಾಸಾದ ಎಡ್ಡೆ ರೀತಿ ಎಂಕಲನ್ನು ಪಾರ್ ಪಾಲಿಪುಲ ಬಂಡ ರಡ್ಡು ದಕ್ಕ ನಡೆಗೆ ದೈವಾರಾಧನೆ ದೈವ ಎರ್ನು.
ಸರಿ, ಎಡ್ಡ ಧನ್ಯವಾದ. ನನೊಂಜಿ ವಿಷಯ ಎಂಚಿನ ಪಂಡ ಎಂಕಲ್ನ ರಾವ್ ಎಂಕಲ್ನ ಊರುಡು ಗುತ್ತು ಬರಿಕೆ ಸಂಬಂಧಪಟ್ಟ ಉಲ್ಲೇರು ಒಂದು ಮಾನಿ ಮುಕ್ಕದಿ ದರ್ಶನ ಆಪುನು ಹೋವು ಗುತ್ತು ಬರಿಕೆ ಆಪುನತ್ತು ಲೋಕಲ್ ಉಲೋಕೆಲ್ದ ಇಲ್ಲಾಡು ಇಂಚಿನಟ್ಟೆ ಮಾತ್ರ ಜಾಸ್ತಿ ಆಪುನತ್ತು ಅಲ್ಪ ಮದಿಪುದ ಅಗತ್ಯ ಉಂಡು, ಮುಕ್ಕಲ್ದ ಅಗತ್ಯ ಉಂಡು, ಅಲ್ಪ ಪಂಡನ್ನಕುಲು ಮಲ ಮಲ ದುಡ್ಡುದ ಭಂಡಾರನೆ ಪುನ ಅಲ್ಪ ಬಗ್ಗೆ ಈ ದೈವ ಕಟ್ಟುವ ಸಂದರ್ಭ ಮತ್ತೆ ಬೆತ್ತೆ ಬೆತ್ತೆ ರೌದ್ರತೆ ಬೀಭತ್ಸ ಸೌಮ್ಯತೆ ಮೂಜೊಂದು ಇಪ್ಪುಣಂಚಿ ಆ ಸಂದರ್ಭ ಈ ಮದಿಪುದಾಕುಲು ಬತದು ಬೆತ್ತೆ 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 ನಮ್ಮದ ಕಟ್ಟು ಮತ್ತು
ಆ ಬಾರಿ ಜನಕ್ಲ ತೂತೇರ್ಲ ಅವು ಬಾರಿ ವಿಕೃತ ಉಂಡು.
ಪಂಡ ಯಾನೊಂಜಿ ಪ್ರಾಮಾಣಿಕತೆ ಯಾನು ಎನ್ನ ಬಗ್ಗೆ
ಈರ ಈರು ಖಾಲಿ ಪ್ರಾಮಾಣಿಕತೆ ಎಲ್ಲೆರ್ದ ಬುಕ್ ಐನು ಈ ನೇನತೆ ದೈವಾರಾಧನೆ ರಾಸಿಡು ಸಮಾಧಾನವನ್ನು ಪೆರಾಪುಜಿ ಈರ್ನ ತೀರ್ಮಾನ ಆಡು ಯಾನು ಓಲು ಸಿರಿಮುಡಿ ದೀಪೆ ಆ ಜಾಗೆಡೆಂಗ ಕುಟುಂಬದ ಏನ ತನ್ನ ಸಂಬಂಧಪಟ್ಟನ ಗುತ್ತುದಾಯ ರಡ್ಡು ಪೂದ ಕೊಡತ್ತಂದೆ ಎಂಕ ಅನ್ಯತ ನನ್ನೊರಿ ಬಲ್ಲಿ ಬಣ್ಣ ತೀರ್ಮಾನ ದೇತು ಅಪಗ ಮಾತ್ರ ದೈವಾರಾಧನೆ ವ್ಯಕ್ತಿ ವ್ಯಕ್ತಿರ್ದು ಸರಿಯಾದ ಬರಡಾಯ್ನೆ ಇಡೀ ರಾಶಿಗೆ ದಾಯಕಂದ ಕೇಂದ್ರ
ಒಂಜಿ ಎಂಕಲ್ನ ಒಂಜಿ ಕಟ್ಟು ಕಟ್ಟಲದ ಊರು ನಾಲ್ ಅಜಾಲುಂಡು ಎಂಕ್ ಕಟ್ಟು ಕಟ್ಟಲದ ಗ್ರಾಮ ನಾಲ್ಕು ಅಲ್ಪ ಗುತ್ತು ಬರಿಕೆನೆ ಅಂತಿಮ ನಿರ್ಣಯ ಅಸರಾಣಿರ ಭಟ್ರು ಅಕಲಣ ನೀರು ಅಂತಿಮ ನಿರ್ಣಯ. ಒಂಜಿ ವೇಳೆ ಬೆತ್ತ ಉಲವಕ್ಕೇಳ ಅಲ್ಪ ಯಾನಿಂಚ ಆವಡುದ ಪಂಡೇಡ ಅವು ಎಂಕ್ ಅಪಕೀರ್ತಿ ಬರ್ಪುಂಡು.
ಅಂಚತ್ ಯಾನಕೇನು ಸರಿ
ಒಂದು ಎಂಕ್ ಕಟ್ಟು ನಕಲಿಗೆ ವಾ ಸಂಬಂಧ ಇಪ್ಪರವಲ್ಲಿ ನೆಟ್ಟು
ಅತ್ತ ಇರೆಗೆ ರಡ್ಡು ನಮೂನೆ ಉಂಡು ಇತ್ತ ಇನಿ ದಾನೆ ಆತನಿಗೆ ಎನ್ನಾಗ ಪ್ರೇರಣಾ ಶಕ್ತಿ ಮಾತೆರಡಲುಂಡು. ಕೆಲವು ಸರ್ತಿ ಕಟ್ಟಿ ನೇಮೋಡು ಈ ಕೈಲು ಗಡಪೆರ ದುಂಬು ದಾಯಗಲ್ಪ ಏಳು ದಿನ ಕುಲ್ಲು ಕೇಂಡ ಅವು ಇರೆಗೆ ಋತಬಾಧನತ್ತು ಇಡೀ ಗ್ರಾಮನ ಸಂರಕ್ಷಣೆ ತೂವೊಂದು ಪೋಡು ಅಡೆ ಬರ್ಪುನ ಜನಕುಲಿಯರು ದೈವಾರಾಧನೆ ಪಂಡ ಒಂಜಿ ಮಾಂತ್ರಿಕ ಶಕ್ತಿ ಅತ್ತು ಅತನ ಇರೆಗೆ ದೈವಾರಾಧನೆ ಪನ್ಪುನ ಒಂಜಿ ತ್ರಿಕಾಲ ಜ್ಞಾನ ಅತ್ತು ಈರ್ ಈರ್ನ ಪೂರ್ಣಕಲೆ ಆಯುಧೋಡು ಪೂರ್ಣಕಲೆ ನೆನಪಾರ್ದು ಆ ಮನ್ನಡು ಉಂತುದು ಕೊರ್ನ ಅಪ್ಪನೆ ಸಿಂಧು ಅನ್ಪುನೆ ದೈವೋಲು ಎನ್ನ ಅನುಷ್ಠಾನ ಎನ್ ಎನ್ನ ತ್ರಿಕಾಲ ಜ್ಞಾನೋಡು ಪಾತಿರ್ನತ್ತು ಆ ಜಾಗೆಡು ಕುಲ್ಲುದು ಆ ಒಂಜಿ ಮನ್ನಡು ಉಂತುದು ಈರು ಕೊರ್ನ ನುಡಿ ಸತ್ಯಾದ ಪೋಪುನೆ ಒಂದು ದೈವಾರಾಧನೆ.
ಸತ್ಯ ಸತ್ಯ
ಇನಿದಾನೆ ಆತನ ಕೇರ್ನಾಗ ಇರೆಗ್ ನೇನು ಮಾತ ಯಾನ್ ಎನ್ನಡ ಪನ್ಪೇರು, ಯಾನ್ ಮೆಲ್ಲ ಅನ್ನಾರೆಗ್ ಉಸಾರಜ್ಜಿಗೆ ಈರೊಂಜಿ ಮೆಲ್ಲ ಬ ದರ್ಶನ ಅನ್ಪಡಿಗೆ ಈರ್ ಬರ್ಪೇರು, ಅವಳು ಬತ್ರ ನಿಂಚ ತೋಜಾವನೆ ಇಂಚ ತೋಜಾವನೆ ಕೈಕ ಯಾನಿಗೆ ಇನಿ ಭಾರಿ ಒಂಜಿ ಜನಕ್ಲೇನು ಭಯಗ್ರಸ್ತ ವಾತಾವರಣಕ್ಕೆ ಬಾರ್ದಿರಿ
ಸೃಷ್ಟಿ ಆತನು. ಒಂದು ಕಾರಣ ಲಂಚನ ಪಂಡ ಮೊಕಲು ಪನ್ಪಣ ಬಲಿಮೆ ಮಾ ದರ್ಶನ ಬತ್ತು ಪನ್ಪ ಬಲಿಮೇನೆ ಮತ್ತೆ ಮತ್ತೆ ಬಗ್ಗೆ ಚರ್ಚೆ ಮಲ್ತು ಸುಮಾರು ಉದ್ದವಪಡು. ಧನ್ಯವಾದ.
ಏರೆಗ್ ನಿಷ್ಠ ಅಂಡಲ ಈ ವಿಚಾರದ ಎಂಕಲ್ನ ಧ್ವನಿನ ಕುಲ್ಲಾವನೇ ಹೆಜ್ಜ ಕುಟುಂಬ ದೈವಗಳು ಇಲ್ಲಿ ಇಲ್ಲಡೆ ಪತ್ತದ ದೈವನು ನಂಬವನೆ, ಇಲ್ಲಿ ಇಲ್ಲಲ್ಲಿ ದರ್ಶನ ಅನ್ಪುಣೆ, ಬೊಕ್ಕ ಇರೆಗ್ ತಪ್ಪು ತಪ್ಪು ಸಂದೇಶ ಕೊರ್ಪುಣೆ, ನಾಗನ ಕೈಟ್ ಪ್ರೇತ ಉಂಡು, ದೈವದ ಕೈಟ್ ಪ್ರೇತ ಉಂಡು. ಕುಡೊಂಜಿ ಇಚ್ಚ ವಿಚಾರ ಮಸ್ತ್ ದಿಕ್ಕಡ ದಾನೆ ಆತನ ಕೇರ್ನಾಗ ದೈವದ ಕೈಟ್ ಪ್ರೇತ ಉಂಡು, ಕುಟುಂಬ ದೈವರ್ದುಲ ದಿಬ್ಬುಡ್ಪಾಬೇರು. ಕುಟುಂಬ ದೈವರ್ದು ಏಪಲ ಪ್ರೇತನು ಬುಡಪಾಯರಜ್ಜಿ, ಗ್ರಾಮ ದೈವೋಡು ಇತ್ತನ ಪ್ರೇತನು ಬುಡ್ಪಾವನ ನಿಯಮ ತುಳುನಾಡುಂಡು. ಇತ್ತ ಒಂಜಿ ವೇಳೆ ಗ್ರಾಮದ ದೈವಗೊಂಜಿ ಚಾಕಿರಿ ಮಾನಿ ಪಾನಿ ಆದಿತ್ತನಾಂಡ ಮಾನಿ ಆದಿತ್ತನಾಂಡ ಆರು ಮರಣ ಪಟ್ನೇರ್ದ ಬುಕ್ಕ ಆ ವ್ಯಕ್ತಿ ನೀರಿಗೆ ಆ ವ್ಯಕ್ತಿನಿ ಪ್ರೇತದ ಕೈಟು ಕೊಣತದೆ ನಮ್ಮ ಕುಟುಂಬಕ್ಕೆ ಒಪ್ಪಿಸೋನ ಕ್ರಮ ಉಂಡು. ಅವಲ ಒಂಜಿ ಪಿಂಗಾರದ ಪಾಲಿಡು ಮಾತ್ರೆ ಐಕ ಮಂತ್ರ ತಂತ್ರ ಬೇತೆ ಬೇತೆ ಕಾರ್ಯಕ್ರಮಗಳು ಇಜ್ಜ ಐರ್ದಾದು ಯಾನ್ಕೆಯನ್ನೇ ಸಮಾಜ ಸರಿಯಾಪುಣ ಸರಿಯಾಪುಜ ನಂಗೆ ಗೊತ್ತುಜ್ಜಿ ಗೊತ್ತುಜ್ಜಿ ಆಂಡ ನಮ ನಮ ಸರಿಯಾ ಒಂದು ಬನ್ನಾಗ ಸರಿಯಾ ಒಂದು ಬರ್ಪುಂಡು ಪನ್ಪು ನಾವು ಎಂಚ ಇರ್ನ ಕ್ಲಿಯರ್ ಉಂಡಾ? ಕ್ಲಿಯರ್. ಈ ವಿಚಾರ ಸರಿ ಬುಕ್ಕ ತಪ್ಪುಲು ನೇನು ವ್ಯಕ್ತಿ ಆಯ್ನಂಚಿನ ಕುಟುಂಬದ ನಿರ್ ಹಿರಿಯ ತೀರ್ಮಾನ ಮನ್ಪೊಡು. ನಂಬಿಕೆ ದೀಲೆ ದೈವದ ಮಿತ್ತ ಅಪನಂಬಿಕೆ ದಿವರ್ಚಿ ದೈವನು ನಾಟಕೀಯ ಮನ್ಪೊರ್ಚಿ ಪನ್ಪುಣವು ನಮ್ಮ.
ಹಲೋ.